ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Spurthy, ನನ್ನ ಚೈನೀಸ್ ಹೆಸರು Kouna. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಆಶಿಸ್ತೀನಿ. ಟೈಟಲ್ ನೋಡಿದ್ರೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ನೀವು ಚೈನಾದಲ್ಲಿ M B B S ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಅಥವಾ ಕನ್ಸು ಕಾಣ್ತಾ ಇದ್ರೆ ಈ ವಿಡಿಯೋನ ಕೊನೆಯ ತನಕ ನೋಡಿ. ಈ ವಿಡಿಯೋ ಚೈನಾದಲ್ಲಿ M B B S ಮಾಡೋದಕ್ಕೆ ಒಂದು ಕಂಪ್ಲೀಟ್ ಗೈಡ್ ಅಂತ ಹೇಳ್ಬೋದು. ಇವಾಗ ಸೆಕೆಂಡ್ ಪಿ ಯು Exam ನಡೆದಿದೆ ಆ್ಯಂಡ್ Neet Exam ಸಹ ಹತ್ರದಲ್ಲೇ ಬರ್ತಾ ಇದೆ. ಇಂಡಿಯಾದಲ್ಲಿ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಗುತ್ತೆ ಅಂತ ಕಾನ್ಫಿಡೆನ್ಸ್ ಇಲ್ಲ ಅಂದ್ರೂ ಸಹ ಈ ಆಪ್ಷನ್ ನೀವು ಕನ್ಸಿಡರ್ ಮಾಡಬಹುದು. ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಚೈನಾದಲ್ಲೇ M B B S ಮುಗಿಸಿದ್ದು. ಅಂಡ್ ಸಾಕಷ್ಟು ಸ್ಟೂಡೆಂಟ್ಸ್ ಎಸ್ಪೆಷಲಿ ನನ್ನ ಇನ್ಸ್ಟಾಗ್ರಾಮ್ ಡಿ ಎಮ್ಸ್ ಅಲ್ಲಿ ಮೆಸೇಜ್ ಮಾಡಿ ಕೇಳ್ತಾ ಇರ್ತೀರಾ, ಅಕ್ಕ ನಾನು ಸೇರಬೇಕು ಚೈನಾದಲ್ಲಿ M B B S ಮಾಡಬೇಕು ಅಂತ. ಒಂದು ವರ್ಷದಿಂದ ನನಗೆ ಬೇಜಾನ್ ಡಿ ಎಮ್ಸ್ ಬಂದಿದೆ ಈ ಟಾಪಿಕ್ ಮೇಲೆ. ಸೊ ನಾನು ಯೋಚನೆ ಮಾಡಿದೆ, ನಾನು ಓದಿದ್ದೀನಿ, ಬೇರೆಯವ್ರಿಗೂ ಯಾಕೆ ಸಹಾಯ ಮಾಡಬಾರ್ದು ಅಂತ. ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದೆ, ಯಾರ್ಯಾರು ಚೈನಾದಲ್ಲಿ M B B S ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದಾರೋ ಅವರಿಗೆ ಸಹಾಯ ಮಾಡೋಣ ಅಂತ. ನಂದು ಪ್ರೀವಿಯಸ್ ವಿಡಿಯೋಸ್ ನೀವು ನೋಡಿದ್ರೆ ಚೈನಾದಲ್ಲಿ ಹೇಗೆ ಡಿಗ್ರಿ ಮಾಡೋದು ವಿತ್ Scholarship ಅನ್ನೋ ವಿಡಿಯೋದಲ್ಲಿ ನಾನು ನನ್ನ ಜೂನಿಯರ್ನೊಬ್ಬನ್ನ ಮೆನ್ಷನ್ ಮಾಡಿದ್ದೆ, ನಿತುಲ್ ಅಂತ. ಆ ವಿಡಿಯೋದಲ್ಲಿ ನಾನು ಒಂದು ಗೂಗಲ್ ಫಾರ್ಮ್ನ ಫಿಲ್ ಮಾಡಿ ಅಂತ ಲಿಂಕ್ ಕಳಿಸಿದೆ, ಅವರೇ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ. ಆದರೆ M B B S ಸ್ಟೂಡೆಂಟ್ಸ್ಗೆ ನಾನೇ ಸ್ವತಃ ಕಾಂಟ್ಯಾಕ್ಟಲ್ಲಿ ಇರ್ತೀನಿ, ನೀವು ಡೈರೆಕ್ಟ್ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ವಿಡಿಯೋ ಕೊನೆಯದಲ್ಲಿ ನಾನು ನನ್ನ email I D provide ಮಾಡ್ತೀನಿ, ನೀವು ಅಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಾನು M B B S ಮಾಡೋ ಟೈಮಲ್ಲಿ ಯಾರಾದರೂ ಈ ಥರ ವಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಬಿಟ್ಟು ಈ ಥರ ವೀಡಿಯೋಸ್ ಕ್ರಿಯೇಟ್ ಮಾಡ್ತಿದ್ರೆ ಆ್ಯಂಡ್ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ವೀಡಿಯೋ ಮಾಡಿದಿದ್ರೆ ನಾನು ಕಣ್ಣು ಮುಚ್ಕೊಂಡು ಅವ್ರ ಹೆಲ್ಪ್ ತೊಗೊತಿದ್ದೆ, ಯಾವುದು ಏಜೆನ್ಸಿ ಮುಖಾಂತರ ಹೋಗ್ತಿರ್ಲಿಲ್ಲ. Because agency ಅವರು ಸುಮ್ಮ ಸುಮ್ಮನೆ ಆ Fees ಈ Fees ಅಂತ ಎಕ್ಸ್ಟ್ರಾ ಫೀಸ್ಗಳು ತೊಗೊಂಡು ಮೂರುವರೆ ಲಕ್ಷ ಅಥವಾ ನಾಲ್ಕು ಲಕ್ಷ ನಿಮ್ಮ ಹತ್ರ ಸುಮ್ಮ ಸುಮ್ಮನೆ ತೊಗೊಂಡ್ಬಿಡ್ತಾರೆ. ಬಟ್ ಎನಿವೇಸ್, ನಾನು ಮಾಡಿದ ತಪ್ಪು ನೀವು ಮಾಡೋಕೆ ಹೋಗ್ಬಿಡಿ ಅಂತ ಹೇಳ್ತೀನಿ ಅಷ್ಟೇ. ಅವರು ಸರ್ವಿಸ್ ಚಾರ್ಜ್ ಬಿಟ್ಟು ಬೇರೆ ಏನೇನೋ ಹಾಕ್ತಾರೆ Fees, ಅದು ನಿಮ್ಗೆ ಗೊತ್ತಾಗೋದು ಇಲ್ಲ. ಲಾಸ್ಟಲ್ಲಿ ನೋಡೋಕ್ಕೋದ್ರೆ ಮೂರುವರೆ ಲಕ್ಷ ನಾಲ್ಕು ಲಕ್ಷ ನಿಮ್ಮದು ಹೋಗಿರುತ್ತೆ ಟೋಟಲ್ ಅನ್ನೆಸೆಸರಿಯಾಗಿ. ಏನು ಮಾಡೋಕ್ಕಾಗಲ್ಲ, ಇವಾಗ ನಂದು M B B S ಮುಗ್ದೋಗಿದೆ, ನಾನು ಮಾಡಿದ ತಪ್ಪು ನೀವು ಮಾಡೋಕೆ ಹೋಗಬೇಡಿ. ಅದಕ್ಕೆ ನಂಬಿಕೆ ಇರೋರನ್ನ ನಾನು ನಿಮಗೊಬ್ಬರನ್ನ ಸಜೆಸ್ಟ್ ಮಾಡ್ತೀನಿ, ಅದು ನನ್ನ ಜೂನಿಯರ್ ನಿತುಲ್. ಬಟ್ ಈ ನಿತುಲ್ ಯಾರು ಅಂತ ನಿಮಗೆ ಡೀಪಾಗಿ ಗೊತ್ತಾಗಬೇಕು ಅಥವಾ ಅವ್ರ ಮೇಲೆ ಇನ್ನೂ ನಂಬಿಕೆ ಬರಬೇಕು ಅಂದರೆ ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ. ನಾನು ಅವ್ರ ಯೂಟ್ಯೂಬ್ ಚಾನಲ್ನ ಇಲ್ಲಿ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗ್ಬಿಟ್ಟು ನೋಡ್ಬೋದು. ಅವರು M B B S ಅಲ್ದಿರ ಬೇರೆ ಮಾಸ್ಟರ್ಸ್, ಬ್ಯಾಚುಲರ್ಸ್ ಅಥವಾ ಪಿ ಎಚ್ ಡಿ ಡಿಗ್ರಿ ಆಗಿರ್ಬೋದು, ಅದಕ್ಕೆ Admission ಕೊಡ್ಸೋದಕ್ಕೂ ಸಹ ಹೆಲ್ಪ್ ಮಾಡ್ತಾರೆ. ಸೊ ಚಾನಲ್ನ ನೀವು ನೋಡಿದ್ರೆ ನಿಮಗೆ ನಂಬಿಕೆ ಬರುತ್ತೆ. ಸಾಕಷ್ಟು ಸ್ಕೂಲ್ ಮಕ್ಕಳು ನನಗೆ ಡಿ ಎಮ್ಸ್ ಅಲ್ಲಿ ಕೇಳಿದ್ದಾರೆ, first P U second P U ಅಲ್ಲಿ ಯಾವ ಸಬ್ಜೆಕ್ಟ್ಸ್ ತಗೋಬೇಕು M B B S ಮಾಡೋದಕ್ಕೆ ಅಂತ. ಸೊ ಇದು ನಾನು ಡೀಟೇಲ್ ಆಗಿ ಇವಾಗ ಹೇಳ್ತೀನಿ. Obviously L K G U K G first standard ಇಂದ ಟೆಂತ್ ಸ್ಟ್ಯಾಂಡರ್ಡ್ ವರೆಗೂ ಓದಿರಬೇಕು. ಟೆಂತ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದಿರಬೇಕು, ಅಟ್ಲೀಸ್ಟ್ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜ್ಗಿಂತ ಜಾಸ್ತಿ ಇರಬೇಕು. ಫಸ್ಟ್ ಪಿ ಯುಗೆ ನೀವು ಪಿ ಸಿ ಎಂ ಬಿ ಅಂದ್ರೆ physics, chemistry, maths, biology. Maths ಇಲ್ಲದೆ ಇದ್ರೂ ಪರವಾಗಿಲ್ಲ, ಬಟ್ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಇರಲೇಬೇಕು. And second P U board exams ಅಲ್ಲಿ ದಯವಿಟ್ಟು ಸೆವೆಂಟಿ ಫೈವ್ ಪರ್ಸೆಂಟೇಜ್ಗಿಂತ ಜಾಸ್ತಿ ತೆಗೆಯೋಕೆ ಟ್ರೈ ಮಾಡಿ. ನಿಮ್ಗೆ ಅಷ್ಟಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಸೆವೆಂಟಿಗೆ ಏಮ್ ಮಾಡಿ. And second P U exam pass ಆದ್ಮೇಲೆ Neet Exam ಸಹ ಪಾಸ್ ಮಾಡ್ಕೋಬೇಕು. ಆಕ್ಚುಲಿ ಚೈನಾದಲ್ಲಿ M B B S ಮಾಡ್ಬೇಕಂದ್ರೆ Neet Exam ಪಾಸ್ ಆಗಿದ್ರೆ ಸಾಕು, ಮಾರ್ಕ್ಸ್ ಏನು ಯಾರು ನೋಡೋಕ್ ಹೋಗಲ್ಲ. ಟೂ ಫಿಫ್ಟಿ ಅಬೌವ್ ಮಾರ್ಕ್ಸ್ ನ ಸ್ಕೋರ್ ಮಾಡೋದಕ್ಕೆ ಟ್ರೈ ಮಾಡಿ, ಬಟ್ ಪಾಸ್ ಆಗಲೇಬೇಕು. ಇಷ್ಟು ನೀವು ಮಾಡಿದ್ರೆ ಚೈನಾದಲ್ಲಿ M B B S ಮಾಡೋಕ್ಕೆ ಸಾಧ್ಯ. ಇಂಡಿಯಾದಲ್ಲೇ ಓದಬೇಕು ಅಂದರೆ ಬೋರ್ಡ್ ಎಕ್ಸಾಮ್ಸಲ್ಲಿ ನೀವು ಏಯ್ಟಿ ಫೈವ್ ಅಬೌವ್ ತೆಗೆದಿರಲೇಬೇಕು ಆ್ಯಂಡ್ Neet ಎಕ್ಸಾಮಲ್ಲಿ ಸಿಕ್ಸ್ ಹಂಡ್ರೆಡ್ಗಿಂತ ಜಾಸ್ತಿ ತಗೊಳ್ಳೇಬೇಕು ನಿಮಗೆ ಫ್ರೀ ಸೀಟ್ ಸಿಗಬೇಕು ಅಂದರೆ. ಅದು ಈ ನಡುವೆ ಜಾಸ್ತಿ ಕಾಂಪಿಟೇಷನ್ ಆಗಿರೋದ್ರಿಂದ ಸಾಕಷ್ಟು ಮಕ್ಕಳು ಸಿಕ್ಸ್ ಹಂಡ್ರೆಡ್ ಮೇಲೆ ತೆಗಿತಾ ಇದ್ದಾರೆ. ಸೊ ಕಾಂಪಿಟೇಷನ್ ತುಂಬಾ ಜಾಸ್ತಿ ಇರುತ್ತೆ. ಅದು ನೀವು ಜನರಲ್ ಕ್ಯಾಟಗರಿಗೆ ಸೇರಿಬಿಟ್ರೆ ಅಂತೂ ನಿಮಗೆ ಸೀಟ್ ಸಿಗೋದು ಇನ್ನೂ ಕಷ್ಟ. ನಂದು ಅದೇ ಗತಿ ಆಗಿತ್ತು. Next topic, why China? First reason ಬಂದು ಅಫೋರ್ಡಬಲ್ ಟ್ಯೂಷನ್. ಅಂದರೆ ಅರವತ್ತು ಪರ್ಸೆಂಟ್ ಕಮ್ಮಿ ಟ್ಯೂಷನ್ ಫೀಸಲ್ಲಿ ನೀವು ಚೈನಾದಲ್ಲಿ M B B S ಮಾಡ್ಬೋದು ಪ್ರೈವೇಟ್ ಕಾಲೇಜಸ್ಗೆ ಕಂಪೇರ್ ಮಾಡಿದ್ರೆ. ಇಂಡಿಯಾದಲ್ಲಿ ನಿಮಗೆ ಒಳ್ಳೆ ಮಾರ್ಕ್ಸ್ ಸಿಗ್ತೀರಾ, ಪ್ರೈವೇಟ್ ಕಾಲೇಜಲ್ಲಿ Admission ಬೇಕು ಅಂದರೆ ಅಬ್ಬಬ್ಬ ಅಂದರೆ ಒಂದೂವರೆ ಕೋಟಿ ಕೇಳ್ತಾರೆ. ಆದರೆ ಚೈನಾದಲ್ಲಿ ಕಾಲೇಜ್ Fees ಬಂದು ಯೂನಿವರ್ಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಮಿನಿಮಮ್ ಒಂದು ವರ್ಷಕ್ಕೆ ಮೂರುವರೆ ಲಕ್ಷ ಆಗುತ್ತೆ. Second reason, high quality education. Obviously ಇಂಡಿಯಾದಲ್ಲೂ high quality education ಸಿಗುತ್ತೆ, ಬಟ್ ಇಂಡಿಯಾ ಬಿಟ್ಟು ಬೇರೆ ಕಂಟ್ರಿ ಹೇಳಬೇಕು ಅಂದ್ರೆ ನನಗೆ ನೆಕ್ಸ್ಟ್ ಆಪ್ಷನ್ ಕಾಣಿಸೋದು ಚೈನಾ. ವೆಲ್ ಎಕ್ವಿಪ್ಡ್ ಮತ್ತೆ ಮಾಡರ್ನ್ ಲ್ಯಾಬ್ಸ್, ಟೀಚರ್ಸ್, ಡಾಕ್ಟರ್ಸ್ ಮತ್ತೆ ಫ್ಯಾಕಲ್ಟಿ ಮೆಂಬರ್ಸ್ ಎಲ್ಲರೂ ಎಕ್ಸ್ಪೀರಿಯನ್ಸ್ಡ್ ಅವ್ರು ಆಗಿರ್ತಾರೆ. ಅಂಡ್ ನಮಗೆ ಹೇಳ್ಕೊಡೋ ಟೀಚರ್ಸ್ ಎಲ್ಲರಿಗೂ ಇಂಗ್ಲಿಷ್ ಬರುತ್ತೆ ಮತ್ತೆ ಒಳ್ಳೆ ಕ್ಲಿನಿಕಲ್ ಎಕ್ಸ್ಪೋಜರ್ ಸಿಗುತ್ತೆ. ಇಂಡಿಯಾದಲ್ಲಿ ಎಷ್ಟು ಪಾಪ್ಯುಲೇಷನ್ ಇದೆಯೋ ಚೈನಾದಲ್ಲೂ ಆಲ್ಮೋಸ್ಟ್ ಅಷ್ಟೇ ಪಾಪ್ಯುಲೇಷನ್ ಇದೆ. ವೆರೈಟಿ ಆಫ್ ಡಿಸೀಸಸ್ ನ ನೋಡೋಕೆ ನಿಮಗೆ ಅನುಕೂಲ ಆಗುತ್ತೆ, ಚಾನ್ಸ್ ಸಿಗುತ್ತೆ. Third reason, safe and comfortable. ಒಂದು ಹುಡುಗಿಯಾಗಿ ನಾನೇ ಹೇಳ್ತಾ ಇದ್ದೀನಿ, ಚೈನಾ ಬಂದು ತುಂಬಾನೇ ಸೇಫ್ ಕಂಟ್ರಿ, ಎಸ್ಪೆಷಲಿ ಹೆಣ್ಮಕ್ಳಿಗೆ. ಗಂಡ್ಮಕ್ಳಿಗೂ ಸಹ ಸೇಫೆ, ಬಟ್ ಜಾಸ್ತಿ ಹೆಣ್ಮಕ್ಳನ್ನ ನಾವು ಹಿಂದೆ ಮುಂದೆ ಯೋಚನೆ ಮಾಡ್ತೀವಲ್ಲ ಕಳ್ಸೋದಕ್ಕೆ. ಆ ರೀತಿ ನೋಡೋಕೋದ್ರೆ ತುಂಬಾನೇ ಸೇಫ್. ನನ್ನ ಹಳೆ ವಿಡಿಯೋಸ್ನ ನೀವು ನೋಡಿರ್ಬೋದು, how safe is China ಅಂತ ಒಂದು ವಿಡಿಯೋ ಹಾಕಿದ್ದೀನಿ. ಅದ್ರಲ್ಲಿ ನನಗೆ ನೈಟ್ ಶಿಫ್ಟ್ ಇತ್ತು ಪೀಡಿಯಾಟ್ರಿಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅನ್ಕೊಂತೀನಿ. ನೀವು ನೋಡ್ಬೋದು ಎಷ್ಟು ಸೇಫ್ ಆಗಿದೆ ಅಂತ. ಪ್ರತಿಯೊಂದು ಮೂಲೆಯಲ್ಲೂ ಕ್ಯಾಮ್ರಾ ಹಾಕಿರ್ತಾರೆ. ಫಾರಿನರ್ಸ್ಗಂತೂ ಇನ್ನೂ ಸೇಫ್ಟಿ ಅಂಡ್ ಯಾರು ನಮ್ಮನ್ನ ಕೆಣಕೋಕ್ಕೂ ಬರಲ್ಲ, because ನಮ್ಮ ಮೇಲೆ ಏನಾದರೂ ಚೈನೀಸ್ ಅವರು ಕ್ರೈಮ್ ಮಾಡೋಕೆ ಹೋದ್ರೆ ಅವ್ರಿಗೆ ಡಬಲ್ ಶಿಕ್ಷೆ ಆಗುತ್ತೆ. ಸೊ ನಮ್ಮ ಹತ್ರ ಅವ್ರೇನು ಕೆಣಕೋಕ್ ಬರಲ್ಲ. ಫೋರ್ತ್, ಗ್ಲೋಬಲಿ ರೆಕಗ್ನೈಸ್ಡ್ ಯೂನಿವರ್ಸಿಟೀಸ್ ಇದೆ. ನಾನು ಕೊಡೋ ಯೂನಿವರ್ಸಿಟಿ ಲಿಸ್ಟ್ ಬಂದು ಡಬ್ಲ್ಯೂ ಹೆಚ್ ಒ ರೆಕಗ್ನೈಸ್ಡ್ ಆಗಿದೆ, ಹಾಗೆ ನಮ್ಮ ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ ಅಂದ್ರೆ ಎನ್ ಎಂ ಸಿ ರೆಕಗ್ನೈಸ್ಡ್ ಆಗಿರುತ್ತೆ. And fifth reason, international community. ನೀವು ಇಲ್ಲಿ ಇಂಡಿಯನ್ಸ್ ಅಲ್ದಿರಾ ಸಾಕಷ್ಟು ಬೇರೆ ಕಂಟ್ರೀಸ್ ಅವ್ರ ಜೊತೆ ಕೂಡ ನೀವು ಮಿಂಗಲ್ ಆಗ್ತೀರಾ. ಒನ್ ಮೇನ್ ಡಿಸ್ಅಡ್ವಾಂಟೇಜ್ ಅಂದ್ರೆ ಲ್ಯಾಂಗ್ವೇಜ್. ಅದು ಬಿಟ್ಟು ಬೇರೆ ಏನು ಡಿಸ್ಅಡ್ವಾಂಟೇಜ್ ಇಲ್ಲ. ಅದು ಸಹ ನೀವು ಬೇಗ ಕಲ್ತ್ಕೊಂಡ್ಬಿಡ್ತೀರಾ. ಒಂದೊಂದು ಯೂನಿವರ್ಸಿಟೀಸ್ ಅವರೇ ಹೇಳ್ಕೊಡ್ತಾರೆ. ಡ್ಯುಯೋಲಿಂಗೋ ಆ್ಯಪ್ ಇದೆ ಮತ್ತೆ ಚೈನೀಸ್ ಸಾಕಷ್ಟು ಆ್ಯಪ್ಸ್ ಇದೆ ಹೇಳ್ಕೊಡೋದಕ್ಕೆ, ನೀವು ಕಲ್ತ್ಕೊಂಡ್ಬಿಡ್ತೀರಾ ಬೇಗ. ಆ್ಯಂಡ್ ಇನ್ನೊಂದೇನೆಂದರೆ ಲ್ಯಾಂಗ್ವೇಜ್ ಅನ್ನೋದು ನೀವು ಕಲೀಲೇಬೇಕು, because ನಿಮ್ಮನ್ನು ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋದರೆ ಅಥವಾ ಇಂಟರ್ನ್ಶಿಪ್ ನೀವೇನಾದರೂ ಅಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡ್ರೆ ಪೇಷಂಟ್ ಹತ್ರ ಕಮ್ಯುನಿಕೇಟ್ ಮಾಡೋದಕ್ಕೋಸ್ಕರ ಅಟ್ಲೀಸ್ಟ್ ನೀವು ಚೈನೀಸ್ನ ಕಲಿಬೇಕಾಗುತ್ತೆ. Because ಅಲ್ಲಿ ಎಲ್ರಿಗೂ ಇಂಗ್ಲೀಷ್ ಬರಲ್ಲ. ಆಬ್ವಿಯಸ್ಲಿ ಇವಾಗ ನಮ್ಮ ದೇಶ ತೊಗೊಂಡ್ರೆ ಸಾಕಷ್ಟು ಜನಕ್ಕೆ ಇಂಗ್ಲೀಷ್ ಬರಲ್ಲ, ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಮಾತ್ರ ನಮಗೆ ಗೊತ್ತಿರುತ್ತೆ. ಅಂದರೆ ನಮಗೆ ಕರ್ನಾಟಕದಲ್ಲಿರೋರಿಗೆ ಅಟ್ಲೀಸ್ಟ್ ಕನ್ನಡ ಗೊತ್ತಿರುತ್ತೆ. ಅದೇ ರೀತಿಯೇ ಚೈನಾದಲ್ಲಿ ಎಲ್ಲರಿಗೂ ಚೈನೀಸೇ ಗೊತ್ತಿರೋದು. ಆ ರೀಸನ್ ಮಾತ್ರ ನೀವು ಚೈನೀಸ್ನ ಕಲ್ತ್ಕೋಬೇಕಾಗುತ್ತೆ.
ಅದು ಬಿಟ್ಟರೆ ಬೇರೆ ಏನು ಡಿಸ್ಅಡ್ವಾಂಟೇಜಸ್ ನನಗೆ ಕಾಣಿಸಲ್ಲ. ಇಷ್ಟೆಲ್ಲ ಹೇಳಿದ್ಮೇಲೆ ನಿಮ್ಗೆ ಇನ್ನೂ ಇಂಟ್ರೆಸ್ಟ್ ಇದ್ದರೆ ನೆಕ್ಸ್ಟ್ ಪ್ರೊಸೀಜರ್ ಬಗ್ಗೆ ಹೇಳ್ತೀನಿ. ಅದು ಬಂದು ನಿಮ್ಮ ಕಡೆಯಿಂದ ನೀವೇನು ಮಾಡಬೇಕು ಅಂತ. ನೀವು ನಾವು ಕೇಳೋ ಡಾಕ್ಯುಮೆಂಟ್ಸ್ನೆಲ್ಲ ಟೈಮ್ ಆಗಿ ಸರಿಯಾಗಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾವ್ಯಾವ ಡಾಕ್ಯುಮೆಂಟ್ಸ್ ಅಂತ ಇವಾಗ ಲಿಸ್ಟ್ ಹೇಳ್ತೀನಿ. Tenth standard marks card, twelfth standard ಅಂದರೆ second P U C marks card, NEET marks card. ನೀವು ಪಾಸ್ಪೋರ್ಟ್ ಮಾಡಿಸಿರ್ಬೇಕು, ಪಾಸ್ಪೋರ್ಟ್ ಡೀಟೇಲ್ಸ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ನೀವೇನಾದರೂ ಸೆವೆಂಟಿ ಫೈವ್ ಅಬವ್ ಅಥವಾ ನೀಟಲ್ಲಿ ಟೂ ಫಿಫ್ಟಿ ಅಬವ್ ತೆಗೆದುಬಿಟ್ರೆ ನೀವು ಸೆಲೆಕ್ಟ್ ಮಾಡಿರೋ ಯೂನಿವರ್ಸಿಟಿಲೇ ನಿಮಗೆ ಆರಾಮಾಗಿ ಸೀಟ್ ಸಿಗುತ್ತೆ. ನಿಮ್ಮದು ಮಾರ್ಕ್ಸ್ ಕಮ್ಮಿ ಇದ್ದರೆ ನಾವು ಒಂದು ಎರಡು ಮೂರು ಯೂನಿವರ್ಸಿಟೀಸಲ್ಲಿ Apply ಮಾಡಿರ್ತೀವಿ, ಯಾವುದೋ ಒಂದು ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಕ್ಕೇ ಸಿಗುತ್ತೆ. ನೆಕ್ಸ್ಟ್ ಬಂದು ಒಂದು ರೆಕಮೆಂಡೇಶನ್ ಲೆಟರ್ ಬೇಕಾಗುತ್ತೆ. ಇದಕ್ಕೆ ಫಾರ್ಮ್ಯಾಟ್ ಬೇಕು ಅಂದರೆ ನಾವೇ ಕಳಿಸ್ತೀವಿ. ಇದನ್ನು ಹೋಗ್ಬಿಟ್ಟು ನಿಮ್ಮ ಪಿ ಯು ಕಾಲೇಜ್ ಅಥವಾ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಎಲ್ಲೋದಿರ್ತೀರೋ ಅಲ್ಲಿಗೆ ಹೋಗ್ಬಿಟ್ಟು ಟೀಚರ್ ಹತ್ರ ಸೈನ್ ಹಾಕ್ಸ್ಕೊ ಬರಬೇಕು. ನೆಕ್ಸ್ಟ್ ಹೆಲ್ತ್ ಸರ್ಟಿಫಿಕೇಟ್ ಅಂದರೆ ಯಾವುದಾದ್ರೂ ಒಂದು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಫುಲ್ ಬಾಡಿ ಚೆಕ್ ಮಾಡಿಸ್ಕೊಂಡು ನಿಮಗೆ ಏನು ಪ್ರಾಬ್ಲಮ್ ಇಲ್ಲ ಅನ್ನೋದನ್ನ ನೀವು ಒಂದು ಸರ್ಟಿಫಿಕೇಟ್ ಮಾಡಿಸ್ಕೋಬೇಕು. ಅದಾದಮೇಲೆ ಪೊಲೀಸ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್, ಇದು ಸಹ ತುಂಬಾನೇ ಈಸಿ. ಯೂಟ್ಯೂಬಲ್ಲಿ ಸಾಕಷ್ಟು ವೀಡಿಯೋಸ್ ಇದೆ ಹೇಗೆ ಪೊಲೀಸ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ತಗೋಬೇಕು ಅಂತ. ಇದು ನೀವು ಪಾಸ್ಪೋರ್ಟ್ ಹೇಗೆ ಮಾಡಿಸ್ತೀರೋ ಅದೇ ರೀತಿಯಲ್ಲಿ ಮಾಡಿಸೋದು. ಈ ಪೊಲೀಸ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಏನಕ್ಕೆ ಬೇಕು ಅಂದರೆ ನೀವು ಏನು ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ನೀವು ತಡ್ಸ್ಕೊಂಡಿಲ್ಲ, ನಿಮ್ದೇನು ಕ್ರಿಮಿನಲ್ ರೆಕಾರ್ಡ್ ಇಲ್ಲ ಅನ್ನೋದಕ್ಕೆ ಒಂದು ಪ್ರೂಫ್ ಬೇಕು ಅಷ್ಟೇ. ಒಂದು ಇಂಗ್ಲಿಷ್ ಪ್ರೊಫಿಷಿಯನ್ಸಿ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇದಕ್ಕೊಂದು ಐಲೆಟ್ಸ್ Exam ಕೊಡ್ಬೋದು, ಇಲ್ಲ ಅಂದ್ರೆ ಡ್ಯುಯೋಲಿಂಗೋ ಆ್ಯಪಲ್ಲಿ ಸಹ ನೀವು Exam ಕೊಡ್ಬೋದು. ಇಲ್ಲಾಂದ್ರೆ ನೀವು ಪಿ ಯು ಕಾಲೇಜ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಇಂಗ್ಲಿಷ್ ಪ್ರೊಫಿಷಿಯನ್ಸಿ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ, ಒಂದು ಮಾಡ್ಕೊಡಿ ಅಂದರೆ ಅವ್ರು ಮಾಡ್ಕೊಡ್ತಾರೆ. ಇಷ್ಟು ಡಾಕ್ಯುಮೆಂಟ್ಸ್ ನೀವು ರೆಡಿ ಮಾಡ್ಕೋಬೇಕಾಗುತ್ತೆ ನಿಮ್ಮ ಕಡೆಯಿಂದ. ಆ್ಯಂಡ್ ಲಾಸ್ಟ್ಲಿ ಇನ್ನೊಂದೇನು ಮಾಡಬೇಕು ಅಂದರೆ, ಅಕಸ್ಮಾತ್ ನಿಮಗೆಲ್ಲ Admission ಎಲ್ಲ ಕನ್ಫರ್ಮ್ ಆಗಿಬಿಟ್ಟು ವೀಸಾ ಮಾಡಿಸ್ಬೇಕು ಅಂದರೆ ನೀವೇ ಮುಂಬೈಗೆ ಹೋಗ್ಬಿಟ್ಟು ವೀಸಾ Apply ಮಾಡಿಬಿಟ್ಟು ಪೇ ಮಾಡಬೇಕಾಗುತ್ತೆ. Because ಚೈನಾಗೆ ವೀಸಾ Apply ಮಾಡಬೇಕು ಅಂದರೆ ಇದೊಂದು ಕಡ್ಡಾಯವಾದ ನಿಯಮ. ನೀವೇ ಸ್ವತಃ ಅಲ್ಲಿಗೆ ಹೋಗ್ಬಿಟ್ಟು ಎಂಬಸಿಗೆ ನಿಮ್ಮ ಡೀಟೇಲ್ಸ್ನ ಮತ್ತು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿಬಿಟ್ಟು ಪಾಸ್ಪೋರ್ಟ್ ಸಹ ಸಬ್ಮಿಟ್ ಮಾಡಿಬಿಟ್ಟು ಕ್ಯಾಶಲ್ಲಿ ದುಡ್ಡು ಕಟ್ಟಬೇಕಾಗುತ್ತೆ. ಬಟ್ ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಕಳ್ಸ್ಕೊಡ್ತೀವಿ ಆ್ಯಂಡ್ ಅಪಾಯಿಂಟ್ಮೆಂಟ್ ಡೇಟ್ ಸಹ ಫಿಕ್ಸ್ ಮಾಡ್ಕೊಡ್ತೀವಿ. ಓಕೆ, ಇಷ್ಟೆಲ್ಲ ನಿಮ್ಮ ಕಡೆಯಿಂದ ಏನೇನು ಮಾಡಬೇಕು ಅಂತ ಆಯಿತು. ಇವಾಗ ನನ್ನ ಕಡೆಯಿಂದ ನಾನೇನು ಮಾಡ್ತೀನಿ ಮತ್ತೆ ನನ್ನ ಜೂನಿಯರ್ ಏನು ಮಾಡ್ತಾನೆ ಅಂತ ಹೇಳ್ತೀನಿ. ನಾವು ನಿಮಗೆ ಯೂನಿವರ್ಸಿಟಿ ಸೆಲೆಕ್ಷನಿಂದ ಹಿಡಿದು ಚೈನಾದಲ್ಲಿ ನಿಮ್ಮ ಯೂನಿವರ್ಸಿಟಿಗೆ ನೀವು ತಲುಪಿ ರಿಜಿಸ್ಟ್ರೇಷನ್ ಆಗೋವರೆಗೂ ಹೆಲ್ಪ್ ಮಾಡ್ತೀವಿ. ಅಂದರೆ ನೀವು ಎಲ್ಲ ಡಾಕ್ಯುಮೆಂಟ್ಸ್ ನೀವು ನಮಗೆ ಸಬ್ಮಿಟ್ ಮಾಡಿದ್ಮೇಲೆ ಮತ್ತೆ ನೆಸೆಸರಿ Fees ನ ಪೇ ಮಾಡಿದ್ಮೇಲೆ ನಾವು ನಿಮ್ಮ ಡಾಕ್ಯುಮೆಂಟ್ಸ್ ತಗೊಂಡು ಒಂದು ಯೂನಿವರ್ಸಿಟಿಗೆ Apply ಮಾಡ್ತೀವಿ. ಅಕಸ್ಮಾತ್ ಮಾರ್ಕ್ಸ್ ಕಮ್ಮಿ ಇದ್ರೆ ಎರಡು ಅಥವಾ ಮೂರು ಯೂನಿವರ್ಸಿಟಿಗೆ Apply ಮಾಡಿರ್ತೀವಿ. ಅಂಡ್ ಆವಾಗಲೇ ವೀಸಾ ಬಗ್ಗೆ ಮೆನ್ಷನ್ ಮಾಡ್ದಂಗೆ ವೀಸಾ ಪ್ರೊಸೆಸ್ಗೆ ಬೇಕಾಗಿರುವಂಥ ಎಲ್ಲ ಡಾಕ್ಯುಮೆಂಟ್ಸ್ಗೂ ನಿಮಗೆ ಹೆಲ್ಪ್ ಮಾಡ್ತೀವಿ. ಚೈನೀಸ್ ಎಂಬಸಿಯಲ್ಲಿ ವೀಸಾಗೋಸ್ಕರ ಅಪಾಯಿಂಟ್ಮೆಂಟ್ ತಗೊಳೋದಕ್ಕೂ ಸಹ ಹೆಲ್ಪ್ ಮಾಡ್ತೀವಿ. Admission ಕನ್ಫರ್ಮ್ ಆದ್ಮೇಲೆ ಫ್ಲೈಟ್ ಟಿಕೆಟ್ ಸಹ ನಾವೇ ಬುಕ್ ಮಾಡ್ತೀವಿ. ಅಂಡ್ ಚೈನಾದಲ್ಲಿ ನೀವು ಲ್ಯಾಂಡ್ ಆದ್ಮೇಲೆ ಏರ್ಪೋರ್ಟ್ ಹತ್ರ ನಮ್ಮ ಜೂನಿಯರ್ ಅಥವಾ ನಮ್ಮ ಜೂನಿಯರ್ ಫ್ರೆಂಡ್ಸ್ ಯಾರಾದ್ರೂ ಒಬ್ರು ಪಿಕಪ್ ಮಾಡೋಕೆ ಇರ್ತಾರೆ. ನಿಮ್ನ ಏರ್ಪೋರ್ಟ್ ಇಂದ ಪಿಕಪ್ ಮಾಡ್ಬಿಟ್ಟು ನಿಮ್ಮ ಯೂನಿವರ್ಸಿಟಿವರೆಗೂ ಡ್ರಾಪ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಡೇ ಕ್ಯಾಂಪಸ್ ಸುತ್ತಮುತ್ತ ಏನೇನಿದೆ ಎಲ್ಲ ತೋರಿಸ್ತಾರೆ ನಿಮ್ಗೆ. ಗ್ರಾಸರಿ ಅಂಗಡಿ ಆಗಿರ್ಬೋದು ಅಥವಾ ಸೂಪರ್ ಮಾರ್ಕೆಟ್ ಆಗಿರ್ಬೋದು, ಫಾರ್ಮಸಿ ಆಗಿರ್ಬೋದು, ಎಲ್ಲ ನಿಮ್ಗೆ ತೋರಿಸ್ತಾರೆ. ಸಿಮ್ ಕಾರ್ಡ್ ನ ಪ್ರೊವೈಡ್ ಮಾಡ್ತಾರೆ. ಹಾಗೆ ಬ್ಯಾಂಕ್ ಅಕೌಂಟ್ ನ ಓಪನ್ ಮಾಡೋದಕ್ಕೂ ಸಹ ಹೆಲ್ಪ್ ಮಾಡ್ತಾರೆ. ಅಕಸ್ಮಾತ್ ನಿಮ್ ಯೂನಿವರ್ಸಿಟಿಯವರು ಯಾವುದು ಹಾಸ್ಟೆಲ್ ರೂಮ್ ಇನ್ನೂ ಕೊಟ್ಟಿಲ್ಲ ಅಂದ್ರೆ ಒನ್ ಡೇ ಸ್ಟೇ ಮಾಡೋದಕ್ಕೂ ಸಹ ಹೆಲ್ಪ್ ಮಾಡ್ತಾರೆ. ಅಂಡ್ ಲಾಸ್ಟ್ಲಿ ನಿಮ್ಮ ಯೂನಿವರ್ಸಿಟಿಯಲ್ಲಿ ರಿಜಿಸ್ಟ್ರೇಷನ್ ಮಾಡೋದಕ್ಕೂ ಹೆಲ್ಪ್ ಮಾಡ್ತಾರೆ. ಇಷ್ಟೆಲ್ಲ ನಮ್ಮ ಕಡೆಯಿಂದ ನಾವು ಹೆಲ್ಪ್ ಮಾಡ್ತೀವಿ. ಇದು ಬಿಟ್ಟು ನಿಮಗೆ ಏನೇ ಡೌಟ್ಸ್ ಇದ್ರೂ ಸಹ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ನನ್ನ ಜೂನಿಯರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಇವಾಗ ನಿಮಗೆ Life in China ಹೇಗಿರುತ್ತೆ ಅಂತ ಒಂದು ಹೇಳ್ತೀನಿ. ಫಸ್ಟ್ಲಿ, ಆಲ್ಮೋಸ್ಟ್ ಎಲ್ಲ M B B S universities ಅಲ್ಲಿ ಹಾಸ್ಟೆಲ್ಸ್ ಇರುತ್ತೆ. ಮ್ಯಾಕ್ಸಿಮಮ್ ಎಲ್ಲ ಹಾಸ್ಟೆಲ್ ಟೂ ಟು ತ್ರೀ ಶೇರಿಂಗ್ ಇರುತ್ತೆ. ಹಾಸ್ಟೆಲ್ Fees ಟ್ಯೂಷನ್ Fees ಅಲ್ಲಿ ಇನ್ಕ್ಲೂಡ್ ಆಗಲ್ಲ. ಹಾಸ್ಟೆಲ್ Fees ನೀವು ಸಪ್ರೇಟ್ ಆಗಿ ಕಟ್ಟಬೇಕಾಗುತ್ತೆ. ಇವಾಗ ಅಲ್ಲಿನ ಊಟ ಬಗ್ಗೆ ಮಾತಾಡ್ತೀನಿ. ಆಬ್ವಿಯಸ್ಲಿ ಈ ಕ್ವಶನ್ ಎಲ್ಲರಿಗೂ ಇದ್ದೇ ಇರುತ್ತೆ, ಹೇಗೆ ಅಡ್ಜಸ್ಟ್ ಆಗೋದು ಅಂತ. ಆಲ್ಮೋಸ್ಟ್ ಎಲ್ಲ ಯೂನಿವರ್ಸಿಟಿ ಇಂಟರ್ನ್ಯಾಷನಲ್ ಡಾರ್ಮಿಟ್ರಿ ಅಂದ್ರೆ ಹಾಸ್ಟೆಲ್ಸ್ ಅಲ್ಲಿ ಕಿಚನ್ ನ ಪ್ರೊವೈಡ್ ಮಾಡಿರ್ತಾರೆ. ನೀವೇ ಹೋಗ್ಬಿಟ್ಟು ಕುಕ್ ಮಾಡ್ಕೊಂಡು ತಿನ್ಬೋದು. ಇಲ್ಲ ಅಂದ್ರೆ ಸ್ಲೋ ಆಗಿ ಚೈನೀಸ್ ಫುಡ್ಗೆ ನೀವು ಅಡ್ಜಸ್ಟ್ ಆಗ್ಬಿಡಿ. ಇಂಡಿಯನ್ ಮೆಸ್ ಇರುತ್ತೆ ಅಂತ ಸಾಕಷ್ಟು ಏಜೆನ್ಸಿ ಅವ್ರು ಹೇಳ್ತಾರೆ, ಬಟ್ ಅದನ್ನ ನಂಬೋಕೆ ಹೋಗ್ಬೇಡಿ. ಯಾವುದು ಇಂಡಿಯನ್ ಮೆಸ್ ಅನ್ನೋದಿರಲ್ಲ, ಅದೆಲ್ಲ ಸುಳ್ಳು. ಹಾಸ್ಟೆಲ್ ಅವ್ರದ್ದೇ ಊಟ ಇರುತ್ತೆ, ಇಂಡಿಯನ್ ಊಟ ಇರುತ್ತೆ ಅಂತ ಅದೆಲ್ಲ ಎಲ್ಲ ನಿಜ ಹೇಳ್ತಾ ಇದ್ದೀನಿ. ಚೈನೀಸ್ ಫುಡ್ ಸಹ ಅಷ್ಟೊಂದು ವರ್ಸ್ಟ್ ಆಗಿರಲ್ಲ. ವೆಜಿಟೇರಿಯನ್ಸ್ಗೂ ಸಹ ಆಪ್ಷನ್ಸ್ ಇರುತ್ತೆ, ನೀವು ಹುಡುಕ್ಬೇಕು ಅಷ್ಟೇ. ಸ್ಟಡೀಸ್ ಬಗ್ಗೆ ಮಾತಾಡಬೇಕು ಅಂದರೆ ನಿಮ್ಗೆ ಹೇಳ್ಕೊಡೋ ಎಲ್ಲ ಟೀಚರ್ಸ್ಗೂ ಇಂಗ್ಲೀಷ್ ಬರುತ್ತೆ. ನೀವು ಯಾವ ಟೈಮಲ್ಲಿ ಏನು ಡೌಟ್ ಕೇಳಿದ್ರು ಅವರು ಆನ್ಸರ್ ಮಾಡೇ ಮಾಡ್ತಾರೆ. ನೀವು ಡೌಟ್ ಕೇಳೋದ್ರಲ್ಲಿ ಹಿಂಜರುಗಬೇಡಿ. ಅವ್ರ ಇಂಗ್ಲೀಷ್ ನಿಮ್ಗೆ ಸ್ವಲ್ಪ ಡಿಫ್ರೆಂಟ್ ಅನ್ಸ್ಬೋದು, ಬಟ್ ಹೋಗ್ತಾ ಹೋಗ್ತಾ ನೀವು ಅಡ್ಜಸ್ಟ್ ಆಗ್ಬಿಡ್ತೀರಾ. ಆ್ಯಂಡ್ ನಿಮ್ಮ ಹಾಸ್ಟೆಲ್ ರೂಮಲ್ಲಿ ನಿಮ್ಗೆ ರೂಮ್ ಮೇಟ್ ಇದ್ದು ನಿಮ್ಗೆ ಅಭ್ಯಾಸ ಇಲ್ಲ ಓದ್ಕೊಳೋಕ್ಕೆ ಅಂದರೆ ನೀವು ಲೈಬ್ರರಿಗೆ ಸಹ ಹೋಗ್ಬೋದು. ಆ್ಯಂಡ್ ಇನ್ನೊಂದೇನೆಂದರೆ, ಸೆಕೆಂಡ್ ಪಿ ಯು ಆದಮೇಲೆ ನೀವು ಯಾವುದೇ ಡಿಗ್ರಿ ಮಾಡಲಿ, ನೀವು ಸೆಲ್ಫ್ ಸ್ಟಡಿ ಅನ್ನೋದನ್ನು ಮಾಡಬೇಕಾಗುತ್ತೆ. ಯಾವ ಟೀಚರು ನೀವು ಹಿಂದೆ ಬಿದ್ದು ಓದು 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 ಅಂತ ನಿಮ್ಮನ್ನ ಟಾರ್ಚರ್ ಕೊಡಲ್ಲ. ಸೊ ಇಲ್ಲೂ ಸಹ ಅಷ್ಟೇ, ನೀವು ಇಂಡಿಯಾಲ್ ಮಾಡಿದ್ರು ಅಷ್ಟೇ, ನೀವು ಚೈನಾದಲ್ಲಿ ಮಾಡಿದ್ರು ಅಷ್ಟೇ, ಬೇರೆ ಯಾವ ಕಂಟ್ರಿಲಿ ಮಾಡಿದ್ರು ಅಷ್ಟೇ, ಸೆಲ್ಫ್ ಸ್ಟಡಿ ಅನ್ನೋದನ್ನ ಪ್ರಾಕ್ಟೀಸ್ ಮಾಡ್ಕೋಬೇಕು. ಅವ್ರಿಗೆ ಹೇಳ್ಕೊಟ್ಟಿದ್ದ ಪಾಠ ನಿಮಗೆ ಕಷ್ಟ ಆಗುತ್ತೆ ಅರ್ಥ ಮಾಡ್ಕೊಳೋದು ಅಂದರೆ ನೀವೇ ಮ್ಯಾರೋ, ಪ್ರೆಪ್ಲ್ಯಾಡರ್ ಅಂತ ಆ್ಯಪ್ಸ್ ಇದೆ, ನೀವು ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಓದ್ಕೋಬೋದು. ಎಕ್ಸಾಮ್ಸ್ ಬಗ್ಗೆ ಹೇಳಬೇಕು ಅಂದರೆ ಚೈನಾದಲ್ಲಿ ಸಿಕ್ಸ್ಟಿ ಪರ್ಸೆಂಟೇಜ್ ತೆಗೆದ್ರೆ ಪಾಸ್. ಅಂದರೆ ಪ್ರತಿಯೊಂದು ಸಬ್ಜೆಕ್ಟಲ್ಲೂ ಸಿಕ್ಸ್ಟಿ ಪರ್ಸೆಂಟೇಜ್ ತೆಗಿಬೇಕು ಹಂಡ್ರೆಡ್ಗೆ. ಬಟ್ don't worry, almost ಎಲ್ಲ ಯೂನಿವರ್ಸಿಟೀಸಲ್ಲೂ ಟಾಪ್ ಸ್ಟೂಡೆಂಟ್ಸ್ ಬಂದು ನಮ್ಮ ಇಂಡಿಯನ್ಸೇ ಆಗಿರ್ತಾರೆ. ಸೊ ನೀವು ಸಹ ಟಾಪ್ ಸ್ಟೂಡೆಂಟ್ಸ್ ಆಗೋಕ್ಕೆ ಚಾನ್ಸ್ ಇರುತ್ತೆ. Next scholarship. M B B S ಬಂದ್ಬಿಟ್ಟು ಸೆಲ್ಫ್ ಸ್ಪಾನ್ಸರ್ಡ್ ಆಗಿರೋದ್ರಿಂದ ನಿಮಗೆ ಮಂತ್ಲಿ Scholarship ಅನ್ನೋದನ್ನ ಕೊಡಲ್ಲ, ಬಟ್ ಇಯರ್ಲಿ Scholarship ಸಿಗುತ್ತೆ. Two types of scholarship provide ಮಾಡ್ತಾರೆ, ಒಂದು ಗೌರ್ಮೆಂಟ್ Scholarship, ಇನ್ನೊಂದು ಯೂನಿವರ್ಸಿಟಿ Scholarship. ಆ್ಯಂಡ್ ಚೈನಾದಲ್ಲಿ Scholarship ಬಂದ್ಬಿಟ್ಟು ಬರೀ ಓದೋ ಮಕ್ಳಿಗಷ್ಟೇ ಕೊಡಲ್ಲ. ನೀವು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸಲ್ಲಿದ್ದರೆ ಅಥವಾ ನೀವೇನಾದರೂ ರಿಸರ್ಚ್ ಆರ್ಟಿಕಲ್ಸ್ನ ಸಬ್ಮಿಟ್ ಮಾಡಿದ್ರೆ ಇದಕ್ಕೂ ಕೂಡ ನಿಮಗೆ Scholarship ಕೊಡ್ತಾರೆ. ಆ್ಯಂಡ್ ನಾನು Scholarship ಅಮೌಂಟ್ನ ನಾನು ಹೇಳೋಕ್ಕೋಗಲ್ಲ, because ಒಂದೊಂದು ಯೂನಿವರ್ಸಿಟಿ ಒಂದೊಂದು ರೀತಿ Scholarship ಕೊಡ್ತಾರೆ. ನೆಕ್ಸ್ಟ್, ಕಲ್ಚರ್ ಹೇಗಿದೆ ಅವ್ರದ್ದು ಅಂತ. ಚೈನೀಸ್ ಕಲ್ಚರ್ ಮತ್ತೆ ಇಂಡಿಯನ್ ಕಲ್ಚರ್ ಆಲ್ಮೋಸ್ಟ್ ಸಿಮಿಲರ್ ಆಗಿದೆ. ಅವರು ಸಹ ಅತಿಥಿ ದೇವೋ ಭವ ಅನ್ನೋದನ್ನ ನಂಬ್ತಾರೆ, ಬಟ್ ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಏನ್ ಹೇಳ್ತಾರೋ ಗೊತ್ತಿಲ್ಲ. ಬಟ್ ಬರೋ ಗೆಸ್ಟ್ಸ್ನ ಅವರು ಚೆನ್ನಾಗಿ ನೋಡ್ಕೊಂತಾರೆ, ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ, ತುಂಬಾ ಕ್ಲೀನ್ ಆಗಿರ್ತಾರೆ. ಹಾಗೆ ಫಾರಿನರ್ಸ್ ಅಂದ್ರೆ ನಮಗೆ ಸೇಫ್ಟಿ ಅನ್ನೋದನ್ನ ಟಾಪ್ ಪ್ರಯಾರಿಟಿ ಕೊಡ್ತಾರೆ. ಆ್ಯಂಡ್ ಲಾಸ್ಟ್ಲಿ, ನಿಮಗೆ ವೆಕೇಶನ್ ಸಿಕ್ಕಿದಾಗ ನೀವು ಚೈನಾದಲ್ಲೇ ಎಲ್ಲಾದರೂ ಟ್ರಾವೆಲ್ ಮಾಡ್ಬೋದು ನಿಮ್ಮ ಫ್ರೆಂಡ್ಸ್ ಜೊತೆ. ಚೈನಾದಲ್ಲಿ ಪ್ರತಿಯೊಂದು ಜಾಗನೂ ಟ್ರಾವೆಲ್ ವರ್ತಿ ಜಾಗ. ನನಗಿನ್ನೂ ರಿಗ್ರೆಟ್ ಆಗ್ತಾದೆ ನಾನು ಯಾಕೆ ಅಷ್ಟೊಂದು ಟ್ರಾವೆಲ್ ಮಾಡಿಲ್ಲ ಅಂತ. ಇದ್ದಿದ್ದ ವೆಕೇಶನ್ ಎಲ್ಲ ನಾನು ಯೂಸ್ ಮಾಡ್ಕೋಬೇಕಾಗಿತ್ತು, ಬಟ್ ನಾನು ಅನ್ಫಾರ್ಚುನೇಟ್ಲಿ ಎಲ್ಲ ವೆಕೇಶನು ನಾನು ಯೂಸ್ ಮಾಡ್ಕೊಂಡಿಲ್ಲ. ಆ್ಯಂಡ್ ನಿಮಗೆ ಯಾವ ಮೂಮೆಂಟಲ್ಲೂ ಸಹ ಇಂಡಿಯಾನ ಮಿಸ್ ಮಾಡ್ಕೊತೀನಿ ಅಂತ ಅನ್ಸಲ್ಲ, because international ಸ್ಟೂಡೆಂಟ್ಸಲ್ಲಿ ಫಿಫ್ಟಿ ಪರ್ಸೆಂಟ್ ಇರೋರೇ ಇಂಡಿಯನ್ಸು. ನಿಮ್ಮ ಸುತ್ತಮುತ್ತ ಎಲ್ಲರೂ ಭಾರತೀಯರೇ ಇರ್ತಾರೆ.
ಸೊ ನೀವು ಇಂಡಿಯಾನ ಮಿಸ್ ಮಾಡ್ಕೊತೀನಿ ಅಂತ ಅನ್ಸೋದೇ ಇಲ್ಲ. ಆ್ಯಂಡ್ ನಿಮ್ಮ ಅಪ್ಪ ಅಮ್ಮ ಅಥವಾ ಅಣ್ಣ ತಂಗಿ ಜೊತೆ ಮಾತಾಡಬೇಕು ಅಂದರೆ ಫೋನ್ ಇದ್ದೇ ಇರುತ್ತೆ, ವಿಡಿಯೋ ಕಾಲ್ ಮಾಡ್ತಾ ಇರ್ಬೋದು. ಸ್ಟಾರ್ಟಿಂಗಲ್ಲಿ ಪೇರೆಂಟ್ಸ್ ಫ್ಯಾಮಿಲಿನ ಸ್ವಲ್ಪ ಮಿಸ್ ಮಾಡ್ಕೊತೀರಾ, ಬಟ್ ಹೋಗ್ತಾ ಹೋಗ್ತಾ ನೀವು ಇಂಡಿಪೆಂಡೆಂಟ್, ಸ್ಟ್ರಾಂಗ್ ಆ್ಯಂಡ್ ಬ್ರೇವ್ ಆಗ್ತೀರಾ. ನಾನಂತೂ ಚೈನಾಗೆ ಹೋಗ್ಬಿಟ್ಟು ಸಾಕಷ್ಟು ಕಲ್ತಿದ್ದೀನಿ. ನಾನು ಅದ್ರ ಮೇಲೆ ಒಂದು ವಿಡಿಯೋ ಸಹ ಮಾಡಿದ್ದೀನಿ, ನಿಮಗೆ ಇಂಟ್ರೆಸ್ಟ್ ಇದ್ರೆ ನೀವು ಅದನ್ನು ಸಹ ನೋಡ್ಬೋದು. ಚೈನಾದಲ್ಲಿ M B B S ಮುಗ್ದಾದ್ಮೇಲೆ ನನ್ನ ಕರಿಯರ್ ಆಪ್ಷನ್ಸ್ ಏನೇನಿರುತ್ತೆ ಅಂತ ನೀವು ಯೋಚನೆ ಮಾಡ್ಬೋದು. ಫಸ್ಟ್ ಮೇನ್ ಕರಿಯರ್ ಆಪ್ಷನ್, ನೀವು ವಾಪಸ್ ಇಂಡಿಯಾಗೆ ಬಂದು ಇಲ್ಲೇ ಕೆಲಸ ಮಾಡೋದು. ಇಂಡಿಯಾದಲ್ಲಿ ವಾಪಸ್ ಬಂದು ಕೆಲಸ ಮಾಡ್ಬೇಕಂದ್ರೆ ನೀವು Fmge ಅಥವಾ ಮುಂದಕ್ಕೆ ಎಫ್ ಎಂ ಜಿನ ರೀಪ್ಲೇಸ್ ಮಾಡಿ ನೆಕ್ಸ್ಟ್ ಎನ್ ಇ ಎಕ್ಸ್ ಟಿ ಅನ್ನೋ Exam ಇಡ್ತಾರೆ. ಆ ಎಕ್ಸಾಮ್ನ ನೀವು ಪಾಸ್ ಆಗಬೇಕು. ಪಾಸ್ ಆದಮೇಲೆ ಒನ್ ಇಯರ್ ಇಂಟರ್ನ್ಶಿಪ್ ಮಾಡ್ಬೇಕು ಅನ್ಕೊಂತೀನಿ. ಅವಾಗ ರೂಲ್ಸ್ ಏನು ಬರುತ್ತೋ ಗೊತ್ತಿಲ್ಲ. ನಿಮಗೆ ಸ್ಪೆಷಾಲಿಟಿ ಮಾಡಬೇಕು, ಮುಂದೆ ಡಿಗ್ರಿ ಮಾಡಬೇಕು, ಎಮ್ ಡಿ ಮಾಡಬೇಕು ಅಂದರೂ ಸಹ ನೀವು ಮಾಡ್ಬೋದು. ಸೆಕೆಂಡ್ ಕರಿಯರ್ ಆಪ್ಷನ್, ನಿಮಗೆ ಚೈನಾ ತುಂಬಾ ಇಷ್ಟ ಆಗಿಬಿಟ್ರೆ, ಮನ್ಸಿಗೆ ತುಂಬಾ ಹಚ್ಕೊಂಡ್ಬಿಟ್ಟಿದ್ರೆ ನೀವು ಚೈನಾದಲ್ಲೇ ಇರ್ಬೋದು. ಚೈನಾದಲ್ಲಿ ಮಾಸ್ಟರ್ಸ್ ಮಾಡೋದು free of cost, fully government ಅಥವಾ ಯೂನಿವರ್ಸಿಟಿ Scholarship ಅಲ್ಲೇ ನೀವು ಮಾಸ್ಟರ್ಸ್ ಮಾಡ್ಬೋದು. ಅಪ್ಲಿಕೇಶನ್ ಫೀ ಬಿಟ್ಟು ನೀವು ಒಂದ್ ರೂಪಾಯಿ ಖರ್ಚು ಮಾಡೋಂಗಿಲ್ಲ. ಥರ್ಡ್ ಕರಿಯರ್ ಆಪ್ಷನ್, ನಿಮಗೆ ಇಂಡಿಯಾನೂ ಬೇಡ, ಚೈನಾನೂ ಬೇಡ, ಬೇರೆ ಕಂಟ್ರಿಗೆ ಹೋಗ್ಬೇಕು ಅಂದ್ರೂ ನೀವು ಹೋಗ್ಬೋದು. ಸಾಕಷ್ಟು ಕಂಟ್ರೀಸ್ ಎಕ್ಸೆಪ್ಟ್ ಮಾಡುತ್ತೆ ಚೈನಾ ಡಿಗ್ರಿನ. ಸ್ಪೆಷಾಲಿಟಿನ ಬೇರೆ ಕಂಟ್ರಿಲಿ ಮುಗಿಸ್ಕೊಂಡು ವಾಪಸ್ ಇಂಡಿಯಾಗೆ ಬರಬೇಕು ಅಂದ್ರೆ ಐದು ಕಂಟ್ರಿ ಆಪ್ಷನ್ ಕೊಡ್ತೀನಿ, ಇದರಲ್ಲೇ ಮಾಡಬೇಕು. ಅದು ಯಾವ್ದ್ಯಾವುದು ಅಂದ್ರೆ U S A, U K, New Zealand, Australia ಮತ್ತು ಕ್ಯಾನಡಾ. ಈ ಐದು ಕಂಟ್ರೀಸಲ್ಲಿ ನೀವು ಸೂಪರ್ ಸ್ಪೆಷಾಲಿಟಿ ಮಾಡಿಕೊಂಡು ವಾಪಸ್ ಇಂಡಿಯಾಗೆ ಬಂದರೆ ಇಂಡಿಯಾದಲ್ಲಿ ಯಾವುದೇ ರೀತಿ ನೆಕ್ಸ್ಟು ಅಥವಾ Fmge ಈ ಥರ ಎಕ್ಸಾಮ್ಸ್ ಕೊಡೋಂಗಿಲ್ಲ, ನೀವು ಡೈರೆಕ್ಟಾಗಿ ಕೆಲಸ ಮಾಡ್ಬೋದು. ಆ್ಯಂಡ್ ಲಾಸ್ಟ್ ಕರಿಯರ್ ಆಪ್ಷನ್, ನೀವು ಗಲ್ಫ್ ಕಂಟ್ರೀಸಲ್ಲೂ ಸಹ ಕೆಲಸ ಮಾಡ್ಬೋದು. ಇದನ್ನು ಹೇಳ್ತಾ ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ನು ಕವರ್ ಮಾಡಿದ್ದೀನಿ ಅನ್ಕೊಂಡಿದ್ದೀನಿ. ಇದು ಬಿಟ್ಟು ನಿಮಗೆ ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸಿ, ನಾನು ಅದನ್ನು ಆನ್ಸರ್ ಮಾಡ್ತೀನಿ. ಓಕೆ, ಇವಾಗ main part of the video, ನನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ನನ್ನ email I D ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ನನ್ನ ಇಮೇಲ್ಗೆ ನಿಮ್ಮ ಡೀಟೇಲ್ಸ್ನ ಕಳಿಸಿ. ಏನೇ ಡೌಟ್ ಇದ್ದರೂ ಇಲ್ಲೇ ಯೂಟ್ಯೂಬ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಟ್ ನೀವು ಜಾಯಿನ್ ಆಗಬೇಕು ಅಂತ ಯೋಚನೆ ಮಾಡ್ತಿದ್ರೆ ನನಗೆ ಈ ಇಮೇಲ್ ಕಳಿಸಿ, ನಾನೇ ನಿಮ್ಮ ಹತ್ರ ಮಾತಾಡ್ತೀನಿ, ನಾನೇ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡ್ತೀನಿ ಆ್ಯಂಡ್ ನನ್ನ ಜೂನಿಯರ್ ನಿತುಲ್ಗೆ ಸಬ್ಮಿಟ್ ಮಾಡ್ತೀನಿ. ಅವನು ಕ್ರಾಸ್ ಚೆಕ್ ಮಾಡಿ ವೆರಿಫೈ ಮಾಡಿ ಮುಂದೆ ಪ್ರಾಸೆಸ್ನ ನೋಡ್ಕೊತಾನೆ. ಆದರೆ ಪ್ರತಿಯೊಂದು ಹಂತದಲ್ಲೂ ನಿಮ್ಗೆ ಏನಾದರೂ ನನ್ನ ಸಪೋರ್ಟ್ ಬೇಕು ಅಂದರೆ ನಾನು ನಿಮಗೆ ಖಂಡಿತ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ಅಥವಾ ನಿಮ್ಗೆ ಯಾರಾದರೂ ಗೊತ್ತಿರೋರು ಚೈನಾದಲ್ಲಿ M B B S ಮಾಡಬೇಕು ಅಂದ್ಕೊಂಡಿದ್ರೆ ಅವ್ರಿಗೆ ಖಂಡಿತ ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಅನಿಸಿಕೆ, ಅಭಿಪ್ರಾಯ ಅಥವಾ ಡೌಟ್ಸ್ ಇದ್ದರೂ ಸಹ ಅದನ್ನು ಈ ಕೆಳಗಡೆ ಇರೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಪ್ರತಿಯೊಂದು ಕಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಜಿಯಾನ್.